ದೇಶದಾದ್ಯಂತ ಎರಡನೆಯ ಸುತ್ತಿನ ಮತದಾನ ನಡೀತಾ ಇದೆ. 12 ರಾಜ್ಯಗಳು, ಒಂದು ಕೇಂದ್ರಾಡಳಿತ ಪ್ರದೇಶದ 89 ಲೋಕಸಭಾ ಕ್ಷೇತ್ರಗಳಲ್ಲಿ, ಅದರ ಪೈಕಿ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳು. ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಇವತ್ತು. 63.9% ಸಂಜೆ 5 ಗಂಟೆಯ ತನಕ ಮತದಾನ ಆಗಿದೆ. 6 ಗಂಟೆಗೆ ಮತದಾನ ಮುಗಿದಿದೆ. ಆದರೆ ಪದ್ಧತಿ ಏನು ಅಂದ್ರೆ, ಮತಗಟ್ಟೆಯಲ್ಲಿ ಹಾಜರಿದ್ದವರಿಗೆ ಕೂಪನ್ಗಳನ್ನು ಕೊಡ್ತಾರೆ, ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಎಷ್ಟೊತ್ತಾದರೂ ಆಗಲಿ, ರಾತ್ರಿ 10 ಗಂಟೆ ಆಗಲಿ 11 ಗಂಟೆ ಆಗಲಿ, ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. 6 ಗಂಟೆಯ ಒಳಗೆ ಮತಗಟ್ಟೆಗೆ ತಲುಪಿರಬೇಕು. ಉಳಿದ 12 ರಾಜ್ಯಗಳ ಮತದಾನದ ಪ್ರಮಾಣ ಕೂಡ ಬರ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ 71.84%, ಅಸ್ಸಾಂ 71%, Chhattisgarh 72.13, Jammu Kashmir 67.22% voting, Manipur 76.06, Rajasthan 59.19, Tripura 76.23. ಕೇಂದ್ರ ಚುನಾವಣಾ ಆಯೋಗ ಹಂಚಿಕೊಂಡಿರುವಂತಹ ಮಾಹಿತಿ. ಮತದಾನದ ಪ್ರಮಾಣ ಹೆಚ್ಚಾಗೋದಕ್ಕೆ, ಕಡಿಮೆಯಾಗೋದಕ್ಕೆ ರಾಜಕೀಯ ಕಾರಣಗಳ ಹೊರತಾಗಿ ಬಿಸಿಲು, ಸೆಕೆ, ಹೀಟ್ ವೇವ್ ಕಾಂಟ್ರಿಬ್ಯೂಟರಿ ಫ್ಯಾಕ್ಟರು. ಗುಡ್ಡಗಾಡು ಪ್ರದೇಶದಲ್ಲಿ ಅತ್ಯುತ್ತಮ ಮತ ಪ್ರಮಾಣವನ್ನು ನೋಡ್ತಾ ಇದ್ದೀವಿ. ನನ್ನ ಕೊಲೀಗ್ ಪ್ರಶಾಂತ್ ನಾಥು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಶಂಕರ್ ಶೆಟ್ಟರ್ ಇದ್ದಾರೆ, ರಾಜಕೀಯ ವಿಶ್ಲೇಷಕರು, ಕಾರ್ಯಕ್ರಮಕ್ಕೆ ಸ್ವಾಗತ. ಅಶ್ವಥ್ ನಾರಾಯಣ ಅವರು ಇದ್ದಾರೆ, ಬಿಜೆಪಿಯ ಮುಖ್ಯ ವಕ್ತಾರರು. ಪ್ರಶಾಂತ್, ಏನು ಕಳೆದ ಸಲದ ರೆಕಾರ್ಡ್ ಬ್ರೇಕ್ ಆಗುತ್ತೆ ಅನ್ಸುತ್ತಾ
ವೋಟಿಂಗಲ್ಲಿ
ವೋಟಿಂಗಲ್ಲಿ ಕರ್ನಾಟಕದಲ್ಲಿ?
ನೋಡಿ, ನೀವು ಎವ್ರೇಜ್, ನನಗನ್ಸತಿ ಎವ್ರೇಜ್ ತೆಗೆದುಕೊಳ್ತೀವಲ್ಲ, ಇದು ಪೊಲಿಟಿಕಲಿ ನೀವು ಅದಕ್ಕೇನು ಶರ ಬರೀಲಿಕ್ಕಾಗಲ್ಲ.
ಓಕೆ,
ಕ್ಷೇತ್ರವಾರು ತೆಗೆದುಕೊಂಡು ಅಧ್ಯಯನ ಮಾಡಿದಾಗ ಮಾತ್ರ ನಿಮಗೇನಾದರೂ ಪೊಲಿಟಿಕಲಿ ಅರ್ಥ ಆಗುತ್ತೆ. ಎವರೇಜ್ ತೆಗೆದುಕೊಂಡಾಗ ನೀವು ವಿಧಾನಸಭಾ ಚುನಾವಣೆ ಅಲ್ಲ ಇದು, ಇದು ಲೋಕಸಭಾ ಚುನಾವಣೆ.
ಹೀಗಾಗಿ ನನಗನ್ಸುತ್ತೆ ನೋಡಿ, ಈಗ ಬೆಂಗಳೂರಲ್ಲಿ ಅರ್ಬನ್ ಆ್ಯಪತಿ ಕಂಟಿನ್ಯೂಡ್. 2014ಕ್ಕೆ ಹೋಲಿಸಿದರೆ 2% 19ರಲ್ಲಿ ಕಡಿಮೆ ಆಗಿತ್ತು, 19ಕ್ಕೆ ಹೋಲಿಸಿದರೆ ಇನ್ನೊಂದು ಪರ್ಸೆಂಟ್ ಕಡಿಮೆ ಆಗುತ್ತಾ? ಯಾಕಂದರೆ ಇದು 5 ಗಂಟೆವರೆಗಿನ ಡೇಟಾ ನಮ್ಮ ಬಳಿ ಇದೆ.
ಡೇಟಾ. ಎಸ್,
ಇನ್ನೂ 5ರಿಂದ 6 ವೋಟ್ ಹಾಕ್ತಕ್ಕಂಥವ್ರ ಸಂಖ್ಯೆ ಕೂಡ ಗಣನೀಯವಾಗಿರುತ್ತೆ.
ಅದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ.
ಹೀಗಾಗಿ
ಬೆಳಗಿನ ಜಾವ, ಬೆಳಗ್ಗೆ ಮತದಾನ ಆರಂಭವಾದಾಗ ರಶ್ ತುಂಬ ಇರುತ್ತೆ, ಮಧ್ಯಾಹ್ನ ಕಡಿಮೆ ಆಗುತ್ತೆ, ಸಂಜೆ ಆದಂಗೆ ಮತ್ತೆ ಜಾಸ್ತಿ ಆಗುತ್ತೆ,
ಮತ್ತು ಬಿಸಿಲಿನ ಕಾರಣದಿಂದ ಕೂಡ ಸಂಜೆ ನಂತರ ಹೊರಗೆ ಬೀಳೋರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ.
ಜಾಸ್ತಿ. ಎಸ್.
ಹೀಗಾಗಿ ಅದರ ಅಂತಿಮ ಇದಕ್ಕಾಗಿ ಕಾಯಬೇಕು. ಬಟ್ ಒಂದು ಅರ್ಥ ಆಗ್ತಾ ಇರ್ತಕ್ಕಂಥ ಸಂಗತಿ, ಅದನ್ನು ಪೊಲಿಟಿಕಲಿ ಇಷ್ಟು ಬೇಗ ರೀಡ್ ಮಾಡೋಕ್ಕಾಗಲ್ಲ. ಒಂದು ಅರ್ಥ ಆಗ್ತಾ ಇರ್ತ ಸಂಗತಿ ಅಂತಂದರೆ ಏನಂದರೆ, ಬೆಂಗಳೂರು ಸುತ್ತಮುತ್ತಲ, ಈಗ ಬೆಂಗಳೂರು ಅರ್ಬನ್ ಕ್ಷೇತ್ರಗಳಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಹ್ಞೂ ಎಸ್.
ರೂರಲ್ ಕ್ಷೇತ್ರಗಳಲ್ಲಿ ಒಂದೋ ಮತದಾನದ ಪ್ರಮಾಣ ಅಷ್ಟೇ ಇದೆ ಅಥವಾ 1%.
ಹ್ಞೂ
ಈಗ ದಕ್ಷಿಣ ಕನ್ನಡ ಕಳೆದ ಬಾರಿ ನೀವು ನೋಡಿದರೆ 77.1 ಇತ್ತು 2014, 19ರಲ್ಲಿ 0.8% ಅದು ಇನ್ಕ್ರೀಸ್ ಆಗಿತ್ತು.
ಹೌದು,
ಈ ಬಾರಿ ಕೂಡ ಅದು 80ರವರೆಗೆ ತಲುಪ್ತಕ್ಕಂಥ ಸಂಕೇತಗಳನ್ನು ನಮ್ಮಲ್ಲಿನ ವರದಿಗಾರರು ಕೊಡ್ತಾ ಇದ್ದಾರೆ.
ಸಾಧ್ಯತೆ. ಎಸ್.
ಚಿತ್ರದುರ್ಗದಲ್ಲಿ 4% ಜಾಸ್ತಿ ಆಗಿತ್ತು ಕಳೆದ ಬಾರಿ.
ಹ್ಞೂ
ಈ ಬಾರಿ ಏನಾಗುತ್ತೆ ಅಂತಕ್ಕಂಥ ಕುತೂಹಲ ಕೂಡ ನಿಶ್ಚಿತವಾಗಿದೆ. ಇಷ್ಟು ನನಗನ್ಸುತ್ತೆ, ಇಷ್ಟು ಬೇಗನೆ ವೋಟ್ ಶೇರನ್ನು ಆಧಾರವಾಗಿಟ್ಕೊಂಡು ನಾವು ಶರ ಬರೀಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಮೊದಲನೇ ಹಂತದಲ್ಲೂ ನಾವು ನೋಡಿದ್ವಿ ಒಂದು ಮಟ್ಟದ ನಿರಾಸಕ್ತಿ.
ಹ್ಞೂ
ಅಗೇನ್ ನನಗೆ ಈ ಮೋದಿ ಮತ್ತು ಕೇಜ್ರಿವಾಲ್ ರಾಷ್ಟ್ರೀಯ ರಾಜಕಾರಣಕ್ಕೆ ಬಂದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಒಂದು ಮಟ್ಟದ ಆಸಕ್ತಿ ಜಾಸ್ತಿ ಆಗಿದ್ದನ್ನು ನಾವು ನೋಡ್ತಾ ಇದ್ವಿ.
ಎಸ್,
10 ವರ್ಷದ ನಂತರ ಅದು ಪರ್ಸೆಂಟೇಜ್ ವೈಸ್ ಎಷ್ಟಾಗತ್ತೆ ಏನಾಗುತ್ತೆ ಅನ್ನೋದನ್ನು ನಾಳೆ ಡಿಟೇಲಾಗಿ ಚರ್ಚೆ ಮಾಡೋಣ. ಆದರೆ ಇವತ್ತು ಅನಿಸ್ತಾ ಇರ್ತಕ್ಕಂಥದ್ದು 1% 2% ಇಳಿಕೆ ಮತದಾರರಲ್ಲಿ ಕಂಡು ಬರ್ತಾ ಇದೆ. ಇದರ ರಿಪರ್ಕೇಷನ್ಸ್ ಏನು, ಪೊಲಿಟಿಕಲ್ ಕಾನ್ಸಿಕ್ವೆನ್ಸಸ್ ಏನು ಅನ್ನೋದು ನೋಡಬೇಕಾಗತ್ತೆ. ಯಾಕಂದರೆ ಫಸ್ಟ್ ಹಂತದಲ್ಲೂ ಇದು ನಾವು ನೋಡಿದ್ವಿ. ಎರಡನೇ, ಈ ಬಿಸಿಲು ಒಂದೇ ಕಾರಣ ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇಲ್ಲ.
ಅದು ಒಂದು ಕಾರಣ ಅಂತ ಹೇಳ್ಬೋದು.
ಅಲ್ಲ, ಈಗ ನಿಮ್ಮ ಲೋಕಸಭಾ ಚುನಾವಣೆಗಳು ಏಪ್ರಿಲ್ ಮೇದಲ್ಲೇ ಆಗ್ತಿವೆ.
ಎಸ್. ಹ್ಞೂ ಹ್ಞೂ ಜಾಸ್ತಿ ಇದೆ.
ಈ ಬಾರಿ ಬಿಸಿಲು ಜಾಸ್ತಿ ಇದೆ, ಸ್ವಲ್ಪ ಜಾಸ್ತಿ ಇದೆ ಅಂತಂದರೂ ಕೂಡ ಬರೀ ಬಿಸಿಲಿನ ಕಾರಣದಿಂದ ಅಂತ ಅನ್ನಿಸ್ತಾ ಇಲ್ಲ. ಒಂದು ನಿರಾಸಕ್ತಿ ಅಥವಾ ಪಾಲಿಟಿಕ್ಸ್ನಲ್ಲಿ ಒಂದು ಭಯಂಕರ ಆಸಕ್ತಿ 2014ರಲ್ಲಿ ಬಂದುಬಿಟ್ಟಿತ್ತು. ನಿರ್ಭಯ ಪ್ರಕರಣ, India against corruption, Modi, Kejriwal, ಈ ಎಲ್ಲ ಫ್ಯಾಕ್ಟರ್ಗಳ ಕಾರಣದಿಂದ 10 ವರ್ಷದ ನಂತರ ಆ ಆಸಕ್ತಿ ಉಳಿದುಕೊಳ್ಳುತ್ತಾ ಅಥವಾ ಅದು ಕಡಿಮೆ ಆಗ್ತಾ ಇದೆಯಾ, ಅಥವಾ ಕೆಲವೊಂದು ಕ್ಷೇತ್ರಗಳು, ಈಗ ಮಂಗಳೂರಿನಂಥ ಕ್ಷೇತ್ರದಲ್ಲಿ ನಾನು ಮಂಗಳೂರಿನ ಡೇಟಾ ಯಾರೋ ಕಳಿಸಿದ್ರು, ಎಷ್ಟು ವೋಟಿಂಗ್ ಆಗಿದೆ ಅಂತಕ್ಕಂಥದ್ದನ್ನು ನೋಡಿದಾಗ ಮಧ್ಯಾಹ್ನ 2 ಗಂಟೆವರೆಗೆ ಹೆಚ್ಚು ಕಡಿಮೆ ಹ್ಯೂಜ್ ವೋಟಿಂಗ್ ಆಗೋಗಿತ್ತಲ್ಲಿ. ಉಡುಪಿಯಲ್ಲೂ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ. ಬಟ್ ಬೆಂಗಳೂರು ಒಂದು ಅದಕ್ಕೆ ನನಗನ್ಸುತ್ತೆ ಅಜಿತ್, ಅದಕ್ಕೆ ಇದು ಒಂದೇ ಕಾರಣ ಅಲ್ಲ. ಯಾವಾಗಿನವರೆಗೆ ನೀವು ಆಧಾರ್ ಕಾರ್ಡನ್ನು ಎಪಿಕ್ ನಂಬರ್ನ ಲಿಂಕ್ ಮಾಡಲ್ಲ,
ಎಸ್, ನೆನ್ನೆ ಕೂಡ ನಾನು ಪ್ರಶಾಂತ್ ಚರ್ಚೆ ಮಾಡ್ತಾ ಇದ್ವಿ, ಬೆಂಗಳೂರದು ಮತ ಪ್ರಮಾಣ ಕಡಿಮೆ ಆಗೋದಕ್ಕೆ ಮತದಾರರು ಓಟ್ ಹಾಕೋದಿಲ್ಲ ಅನ್ನೋದು ಒಂದೇ ಕಾರಣ ಅಲ್ಲ, ಎರಡೆರಡು ಕಡೆ ಹೆಸರು ಇಟ್ಕೊಂಡಿದ್ದಾರೆ, ಎರಡೆರಡು ಕಡೆ ಇಟ್ಕೊಂಡಿರ್ತಾರೆ.
ಯಾಕೆಂದರೆ ನಿಮಗೆ ಇಲ್ಲಿ
ತಮ್ಮ ಊರಲ್ಲಿ ಒಂದಿರುತ್ತೆ, ಬೆಂಗಳೂರಿನಲ್ಲಿ ಒಂದಿರುತ್ತೆ.
ಇಲ್ಲಿ ವ್ಯವಹಾರಿಕವಾಗಿ
ಓಟ್ ಹಾಕೋದಕ್ಕೆ ಬೆಂಗಳೂರಿಗೆ ಊರಿಗೆ ಹೋಗ್ತಾರೆ.
ಇಟ್ಕೊಂಡಿರ್ತಾರೆ. ಇಲ್ಲಿನ ಪೊಲಿಟಿಷಿಯನ್ಸ್ ಜೊತೆ ಅವ್ರು ಕನೆಕ್ಟ್ ಇರಲ್ಲ.
ಎಸ್,
ಅವ್ರು ಹೆಚ್ಚು ತಮ್ಮ ಊರಿಗೆ ಹೋಗಿ ಓಟ್ ಹಾಕ್ತಕ್ಕಂಥ ಪದ್ಧತಿಯನ್ನು ಇಟ್ಕೊಂಡಿರ್ತಾರೆ. ಆ ದೃಷ್ಟಿಯಿಂದ ಇದು ನೋಡಬೇಕು ಅಂತ.
ಅದೇ ನೋಡಿ, ನೀವು ಬೆಂಗಳೂರಿನಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ನಡೆದ್ರೆ, BBMP election ನಡೆದ್ರೆ ಮತ ಪ್ರಮಾಣ ಜಾಸ್ತಿ ಆಗಿರುತ್ತೆ.
ಜಾಸ್ತಿ ಆಗುತ್ತೆ.
ಯಾಕಂದ್ರೆ ಅವಾಗ ಅಲ್ಲಿ ತಮ್ಮ ಊರಲ್ಲಿ ಓಟ್ ಹಾಕೋದಿರೋದಿಲ್ಲ ಅವ್ರಿಗೆ.
ಮತ್ತು ಲೋಕಲಿ ಕಾನ್ಸಂಟ್ರೇಟೆಡ್ ಎಫರ್ಟ್ ಇರುತ್ತೆ ಕಾರ್ಪೊರೇಷನ್ನ ಸಂದರ್ಭದಲ್ಲಿ.
ಎಸ್,
ಇದನ್ನು ನೋಡಬೇಕು ಅಜಿತ್. ಆದರೆ ಒಂದು ಅರ್ಥ ಆಗ್ತಾ ಇದೆ, ಸ್ವಲ್ಪ ನಿರಾಸಕ್ತಿ ಕಂಡು ಬರ್ತಾ ಇದೆ. ಇದರ ಪೊಲಿಟಿಕಲ್ ಇಫೆಕ್ಟ್ ಏನು, ಇದು ಯಾರಿಗೆ ಲಾಭ ಆಗುತ್ತೆ, ಅಂತರ ಕಡಿಮೆ ಆಗತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಇಷ್ಟು ಬೇಗ ಉತ್ತರ ಸ್ವಲ್ಪ ಇನ್ನೂ
ಬಟ್ ಅದೊಂದೇನೋ ಕ್ಯಾಲ್ಕುಲೇಷನ್ ಇದೆಯಲ್ಲ, ಮತ ಪ್ರಮಾಣ ಜಾಸ್ತಿ ಆದರೆ ಸರ್ಕಾರ ಬದಲಿಸುವ ಮೂಡ್ನಿಗೆ ಮತದಾರ ಬಂದಿದ್ದಾನೆ ಅಂದರೆ he want a change ಅನ್ನೋ ಥರ,
ಅದೊಂದು ಕನ್ವೆನ್ಷನಲ್ ಇದೆ.
ಏನು ನಡೆದಿದ್ದು ನಡ್ಕೊಂಡು ಹೋಗಲಿ ಅನ್ನೋಂಗಿದ್ರೆ ಕಡಿಮೆ ಆಗಿರುತ್ತೆ ಅನ್ನೋ ಥರದ್ದು
ಈಗ ಅದು ಆ ಒಂದು ಕನ್ವೆನ್ಷನಲ್ ಲಾಜಿಕ್ಕನ್ನು ನಾವು ಪ್ರತಿ ಬಾರಿ ಅಪ್ಲೈ ಮಾಡೋಕ್ಕಾಗಲ್ಲ.
ಆಗಲ್ಲ.
ಅನೇಕ ಬಾರಿ ಪ್ರತಿ ಬಾರಿ ಅಪ್ಲೈ ಮಾಡೋಕೆ ಈಗ ಹೆಂಗೆ 75% ಇದ್ದರೆ ಇನ್ಕಂಬೆಂಟ್ ಉಳ್ಕೊಳ್ತಾನೆ ಅಂದರೆ 80 ಹೋದರೆ ಆ್ಯಂಟಿ ಇನ್ಕಂಬನ್ಸಿ ಇದೆ ಅನ್ನೋದು ಒಂದು ಲಾಜಿಕ್ ಇರುತ್ತೆ.
ಎಸ್, ಚೇಂಜ್ ಆಗತ್ತೆ. ಹ್ಞೂ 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 ಹ್ಞೂ
ಬಟ್ ಅದು ಎವ್ರಿ ಟೈಮ್ ಅದೇ ಲಾಜಿಕ್ನ ಆಧಾರದ ಮೇಲೆ ಆಗಲ್ಲ. ಅದು ಕ್ಷೇತ್ರ ಟು ಕ್ಷೇತ್ರ ನೋಡಬೇಕಾಗತ್ತೆ ಅಂತ ನನಗನ್ಸುತ್ತೆ.
ಎಸ್ ಎಸ್ ಶಂಕರ್ ಶೆಟ್ರೆ,
ಯೂಸ್ವಲಿ ಈಗ ಪ್ರಶಾಂತ್ ಅವರು ಹೇಳಿದರೆ ಮುಂದುವರಿಸೋದಾದರೆ, Parliament election usually assembly election ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ಗಿಂತ ಯಾವಾಗಲೂ ಪರ್ಸೆಂಟೇಜ್ ಪೋಲ್ ಕಮ್ಮಿ ಆಗೋದು. ಅಂದರೆ ಕ್ಯಾಂಪೈನ್ ಅಷ್ಟೊಂದು ಅಗ್ರೆಸಿವ್ ಆಗಿರೋದಿಲ್ಲ. ಮನೆ ಮನೆ ಹೋಗಿ ನಿಜ ಹೇಳಗೆ ಅಸೆಂಬ್ಲಿ ಎಲೆಕ್ಷನ್ಲಿ ನಮ್ಮ ಮನೆ ಮನೆಗೆ ಎರಡೆರಡು ಪಾರ್ಟಿಯವರು ಒಂದು ಚೀಟಿ ಕೊಡ್ತಾರೆ. ಈ ಸಲ ಯಾವ ಪಾರ್ಟಿಯವರು ಚೀಟಿ ಕೊಟ್ಟಿಲ್ಲ ನಮಗೆ ನಿಜವಾಗಿ. ನಾನು ಹೋಗಿ ಬೂತಲ್ಲೇ ಕಲೆಕ್ಟ್ ಮಾಡಿಕೊಂಡೆ.
ನಂಗೆ ಅನೇಕ ಮತದಾರರು ಹೇಳಿದ್ರು, ನಾನು ಇಂಥ ನಿರ್ದಿಷ್ಟ ಪಕ್ಷಕ್ಕೆ ಇಂಥ ವ್ಯಕ್ತಿಯನ್ನು ನೋಡಿ ಮತ ಹಾಕಬೇಕು ಅಂತ ಕಾಯ್ತಾ ಇದ್ದೀನಿ, ಬಟ್ ಮತ ಹಾಕಿ ಅಂತ ಇನ್ನೂ ತನಕ ಒಬ್ಬರು ಬಂದು ಹೇಳಿಲ್ಲ ನನಗೆ.
ನನ್ನ ನನ್ನ ಒಬ್ಬರು ನಿಜ ಬಂದಿಲ್ಲ. ಫಸ್ಟ್ ಟೈಮ್ ನಾನು ಕಂಡದ್ದು, ನನ್ನ ಮಿಸಸ್ ಹೇಳಿಲ್ಲ ಈ ರೀತಿ ಅಂತ, ಯಾರೂ ಬಂದಿಲ್ಲ ಅಂತ ಕೇಳಿದೆ.
ಹೌದು ಹೌದು,
ಬಂದಿದ್ದಾರೆ ಅಂತ ಇಲ್ಲ ಕಡೆ ನಾವೇನೋ ಕಲೆಕ್ಟ್ ಮಾಡ್ಕೊಂಡು ನಂಬರ್ ಮಾಡಿ ಓಟಿಗೆ ಬಂದೆವು. ಯಾವಾಗಲೂ ಇಲೆಕ್ಷನ್ ಅಂತ ನಾವು ಹೇಳ್ತೇವೆ, ಮತದಾನ ನಮ್ಮ ಹಕ್ಕು ಅಂತ. ಮತ್ತು ಅದನ್ನು ಮತದಾನ ನಮ್ಮ ಹಕ್ಕು ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, voting is my right, at the same time casting a vote is my duty ಅಂತ. ನನ್ನ ಕರ್ತವ್ಯ ಕೂಡ, ಮತದಾನ ಮಾಡೋದು ನನ್ನ ಹಕ್ಕು ಮಾತ್ರ ಅಲ್ಲ, ಅದು ಕರ್ತವ್ಯ ಕೂಡ ಅಂತೇಳಿ. ಸೊ ಪ್ರತಿಯೊಬ್ಬರೂ ಅಟ್ಲೀಸ್ಟ್ ಈಗ ಈ ಫಸ್ಟ್ ಫೇಸ್ ಆಯ್ತು ನಮ್ಮ ಕರ್ನಾಟಕದಲ್ಲಿ, ಸೆಕೆಂಡ್ ಫೇಸ್ ಉಂಟು, ಅದರಲ್ಲಾದರೂ ಜಾಸ್ತಿಯಾಗಿ ಮತದಾನ ಮಾಡಲಿ ಅಂತೇಳಿ. ಈಗ ನೀವು ನಿಮ್ಮ ಟಿವಿಯಲ್ಲಿ ಬರ್ತಾ ಉಂಟು ಸ್ಟೇಟ್ ವೈಸ್ ಮತದಾನ. ನನಗೆ ಭಾರಿ ಆಶ್ಚರ್ಯ, ಈಸ್ಟರ್ನ್ ರೇಂಜ್ ಬ್ಯಾಕ್ವರ್ಡ್ ಸ್ಟೇಟ್ಗಳಲ್ಲಿ 70% ಔಟ್ ವೋಟಿಂಗ್ ಆಗಿದೆ. ಅಸ್ಸಾಮು, ಛತ್ತೀಸ್ಗಢ, ನಿಮ್ಮ ವೆಸ್ಟ್ ಬೆಂಗಾಲೆಲ್ಲ 70+ ತೋರಿಸ್ತಿದೆ.
ಎಸ್.
ಅದೇ ನಾವು ಮುಂದೆ
ಆ ಸ್ಟೇಟ್ ವೈಸ್ ಮತ ಪ್ರಮಾಣವನ್ನು ಒಂದ್ಸಲ ಹಾಕಿ. ಎಸ್, ಅಸ್ಸಾಂ 70.6%.
ನೋಡಿ, ನನಗೆ ಆಶ್ಚರ್ಯ ಆಗ್ತಾ ಉಂಟು. ಇದು up to 5 o'clock. ಅದೇ ನೀವು ವೆಸ್ಟರ್ನ್ ಪಾರ್ಟಿಗೆ ಹೋಗಿ ಮಹಾರಾಷ್ಟ್ರದಲ್ಲಿ 48% ತೋರಿಸ್ತಾ ಉಂಟು.
ಹೌದು,
ಬೇರೆ ನಿಮ್ಮ ರಾಜಸ್ಥಾನದಲ್ಲಿ
ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ ಭಾಳ ಕಡಿಮೆ.
ಭಾಳ ಕಮ್ಮಿ.
ಭಾಳ ಕಡಿಮೆ. ಹೌದು,
ಆಯಿತು, ಮಧ್ಯಪ್ರದೇಶ ನಾವು ನೋಡಿ, ರಾಜಸ್ಥಾನ ಮತ್ತು ಮಹಾರಾಷ್ಟ್ರ ನೋಡಿದೆ, ಮಹಾರಾಷ್ಟ್ರದಲ್ಲಿ 50% ಆಗಿಲ್ಲ. ಸೋ ಮಚ್ ಡೆವಲಪ್ಡ್ ಆ್ಯಕ್ಚುಲಿ ನಮ್ಮ ಅರ್ಥ ಆಯ್ತಲ್ಲ. ಬಾಂಬೆ ಸುತ್ತ ದೊಡ್ಡ ದೊಡ್ಡ ಸಿಟಿಗಳು, ನಾಗ್ಪುರ, ಪುಣೆ, ಸೋಲಾಪುರ, ಕೋಲಾಪುರ ಎಂತೆಂಥ ಸಿಟಿಗಳಿರುವಂಥ ರಾಜ್ಯ ಅದು, ಹೌದಲ್ವಾ? ಸಿ, ಅದರ ಅರ್ಥ ಅರ್ಬನೈಟ್ಸ್ ಹೆಚ್ಚು ವೋಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಅರ್ಬನ್ ಜನಗಳು ಉಂಟಲ್ಲ. ರೂರಲ್ ಗ್ರಾಮೀಣ ಪ್ರದೇಶದ ಜನಗಳು ಜಾಸ್ತಿ. ಕರ್ನಾಟಕ ಎಕ್ಸಾಂಪಲ್ ನೋಡಿ, ಬೆಂಗಳೂರಲ್ಲಿ ಏನಂದರೆ 50% ಕೆಲವು ಕಾರಣಗಳಿರ್ಬೋದು, ಅರೌಂಡ್ 55% ಮ್ಯಾಕ್ಸಿಮಮ್ ರೀಚ್ ಆಗ್ಬೋದು ಲಾಸ್ಟ್. ಅದೇ ನೀವು ಮಂಡ್ಯಕ್ಕೆ ಹೋಗಿ, ಮಂಡ್ಯ, ಹಾಸನ ಅಥವಾ ನಮ್ಮ ದಕ್ಷಿಣ ಕನ್ನಡಕ್ಕೆ ಹೋಗ್ತಾ ಹೋಗಿ ನೀವು NH 70 ಇದರಲ್ಲಿ ಈ ಕಡೆಯಿಂದ ಬಾಂಬೆ ಬ್ಯಾಂಗ್ಳೂರು ಟು ಮಂಗಳೂರು ಟು ಹಿಡ್ಕೊಂಡು ಹೋಗಿ ಏನು ಪರ್ಸೆಂಟೇಜ್ ಓಟು ಉಂಟು, 70+ 80+ ಎಲ್ಲ ಆಗ್ತಾ ಉಂಟು ಫೈನಲಿ. ಸೊ ಅರ್ಥ ಆಯ್ತಲ್ಲ ನಮಗೆ. ಸೊ ಗ್ರಾಮೀಣ ಪ್ರದೇಶ ಇನ್ನು ಉತ್ತರ, ನಾನು ಹೇಳ್ತೇನೆ ಉತ್ತರ ಕನ್ನಡದಲ್ಲಿ ಇನ್ನೂ ಉತ್ತರ ಕರ್ನಾಟಕ ಇನ್ನೂ ಜಾಸ್ತಿ ಆಗ್ತದೆ, ಅದು ಇನ್ನೂ ಬ್ಯಾಕ್ವರ್ಡ್ ಬರ್ತದಲ್ಲ.
ಜಾಸ್ತಿ ಆಗುತ್ತೆ.
ಈ ಸಿಟಿಗಳಲ್ಲಿ ಏನು ಗೊತ್ತಾ, ಅಷ್ಟೊಂದು ಆಸಕ್ತಿ ಇರಲ್ಲ ಇಲೆಕ್ಷನ್, ಯಾರು ಬಂದರೆ ಏನಪ್ಪ ಅಂತ. ಬಟ್ ರೂರಲ್ಲೆಲ್ಲ ಪ್ರತಿ ಮನೆ ಮನೆಯಲ್ಲಿಯೂ ರಾಜಕೀಯ, ಪರ್ಟಿಕ್ಯುಲರ್ಲಿ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ರಾಜಕೀಯ ಮಾತಾಡುವ ಎರಡು ರಾಜ್ಯ ಜಿಲ್ಲೆ ಇದ್ದರೆ ಅದು ಮಂಡ್ಯ ಮತ್ತು ಹಾಸನ. ನೀವು ಗಲ್ಲಿ ಗಲ್ಲಿಯಲ್ಲಿ ಅಥವಾ ನಿಮ್ಮ ಕಟ್ಟೆ ಕಟ್ಟೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಸೊ ಅಲ್ಲಿ ಪರ್ಸೆಂಟೇಜ್ ಬಿಟ್ಟು ಅಲ್ಲಿ ಬೆಟ್ಟಿಂಗ್ ನಡೀತಾ ಇರ್ತದೆ, ಅವನು ಗೆಲ್ತಾನೆ, ಅದಕ್ಕೆ ಗೊತ್ತಿರುವ ಕುರಿಯನ್ನು ಬೆನ್ನಿರೋದು, ಜಮೀನನ್ನು ಇದು ಮಾಡೋದು ಎಲ್ಲ ಕೇಳಿದ್ದೇವಲ್ಲ ಅಶ್ವತ್ಥನಾರಾಯಣ.
JCB ಲಾರಿಗಳೇ ಬಿಡ್ಡಿಂಗು, ಲಾರಿ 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 ಬಿಡ್ಡಿಂಗು
ಹೌದು, ಆ ರೀತಿ ಎಲ್ಲ ಉಂಟು. ಅಲ್ಲ ಸಿ, ಪರ್ಸೆಂಟೇಜ್ ಓಟ್ ನಾವು ಎಷ್ಟೇ ಪ್ರಯತ್ನ, ಬಟ್ ಈ ಸಲ ನನಗೆ ಇವನ್ ಇಲೆಕ್ಷನ್ ಕ್ಯಾಂಪೈನ್ ಕೂಡ, ಎಲೆಕ್ಷನ್ ಕಮಿಷನ್ ಕೂಡ ಅಷ್ಟೊಂದು ಅಗ್ರೆಸಿವ್ ಆಗಿ ಓಟ್ ಹಾಕಿ ಅಂತಂದು ಕ್ಯಾಂಪೈನ್ ಮಾಡೋದು ಕಾಣಲಿಲ್ಲ, ಮಾಡಲಿಲ್ಲ.
ಈ ಸಲ ಮಾಡಲಿಲ್ಲ.
ಲಾಸ್ಟ್ ಟೈಮ್ ನೋಡಿ ನೀವು, ಪ್ರತಿ ನಮ್ಮ ಬೆಂಗಳೂರಿಂದ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಎಲ್ಲ ಹಾಕಿದರು, ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಎಲ್ಲ, ಎಲ್ಲ ಇಂಪಾರ್ಟೆಂಟ್ ಪರ್ಸನ್ಸ್, ಸೆಲೆಬ್ರಿಟೀಸ್ ಎಲ್ಲ ಫೋಟೋ ಹಾಕೊಂಡು ಎಲ್ಲ. ಈ ಸಲ ಎಲ್ಲಿಯೂ ಕಂಡಿಲ್ಲ ಈ ಸಲ. ಅದಕ್ಕೆ ಅದು ಕಾರಣ ಇರ್ಬೋದು. ಮತ್ತು ಮನೆ ಕ್ಯಾಂಪೈನ್ ಅಂತದ್ದು ವೆರಿ ನೀರಳವಾಗಿತ್ತು ಆ್ಯಕ್ಚುಲಿ. Because ಈಗ ಏನು ಗೊತ್ತಾ, ಮಾಧ್ಯಮದಲ್ಲಿ ಬರ್ತಾ ಉಂಟು, TV ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾನೋ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಬರ್ತಾ ಉಂಟು, ಹಾಗೇನೂ ಆಗಿರ್ಬೋದು. ಮನೆ ಮನೆಗಂತೂ ನಾನು ಎಷ್ಟೋ ಜನ ವಿಚಾರಿಸಿದೆ ಕೂಡ, ನಮಗೆ ಕುತೂಹಲ ಇರೋದ್ರಿಂದ ವಿಚಾರಿಸಿದೆ, ಎಲ್ಲಿಯೂ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಪಾರ್ಟಿಗಳಾಗಲಿ ಮಾಡೇ ಇಲ್ಲ ಆ್ಯಕ್ಚುಲಿ.
ಹೌದು ಹೌದು.
ಸೊ ಇದೇ ಈ ಪರ್ಸೆಂಟೇಜ್ ಉಂಟಲ್ಲ, ನಿಜವಾಗಿ ಇದು ಕಮ್ಮಿ. ನಿಜವಾಗಿ ದಿನ ಹೋದಾಗೆ ಕಾಲಾಂತರದಿಂದ ಜನ ಬುದ್ಧಿವಂತರಾದಾಗೆ, ಯೂತ್ ವೋಟರ್ಸ್ ಎಲ್ಲ ಮುಂದೆ ಬರ್ತಾ ಇದ್ದಾಗೆ ಈ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇರಬೇಕು. ಇವರು ನಮ್ಮ ಪ್ರಶಾಂತ್ ಅವರು ಹೇಳ್ತಾರೆ ಮೋಸ್ಟ್ಲಿ 1% 2% ಕಮ್ಮಿ ಆಗ್ಬೋದು ಲಾಸ್ಟ್ಗಿಂತ. ಬಟ್ ಅದು ಭಾರಿ ಡೇಂಜರ್ಸ್ ಆ್ಯಕ್ಚುಲಿ. ಡೆಮೋಕ್ರಸಿಯಲ್ಲಿ ಕಮ್ಮಿ ಆಗ್ಬೋದು, ಪರ್ಸೆಂಟೇಜ್ ವೋಟ್ಸ್ ಯಾವಾಗಲೂ ಜಾಸ್ತಿ ಆಗ್ತಾನೆ ಹೋಗಬೇಕು. ಯಾಕಂದರೆ ಯೂತ್ಗಳೇ ಬರ್ತಾ ಇದ್ದಾರೆ, ಯೂತ್ ಎಷ್ಟೆಷ್ಟು ಜನ, ಪ್ರತಿಯೊಬ್ಬರು ಯೂತ್ ಏನು ಮಾಡ್ತಾರೆ ಅವ್ರನ್ನು, ನಾನು ಈ ಪ್ರಥಮ ಬಾರಿ ನಾನು ಮತದಾನ ಮಾಡೋದು, ನಾನು ಈ ಸಲ ಮತದಾನ ಮಾಡಲೇಬೇಕಂತೇಳಿ ಹೋಗ್ತಾರೆ, ಅವ್ರು ಖುಷಿ, ಅವ್ರಿಗೊಂದು ದೊಡ್ಡ ಫೆಸ್ಟಿವಲ್ ಟೈಮ್, ಈ ಬಿಗ್ಗೆಸ್ಟ್ ಫೆಸ್ಟಿವಲ್ ಆಫ್ the ಡೆಮೋಕ್ರಸಿಯಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು.
ಹೌದು ಹೌದು.
ಸೊ ವೋಟಿಂಗ್ ನಾನು ಹೇಳ್ತೇನೆ, ಈ ನಮ್ಮ ಕರ್ನಾಟಕ ಪರ್ಟಿಕ್ಯುಲರ್ ಈ ಓವರ್ದಲ್ಲಿ ಫೇಸಲ್ಲಿ ಮಾಡೋದ್ರಲ್ಲೇ ಇದ್ದರು ಕಮ್ಮಿ ಆದರೂ ಕೂಡ ಸೆಕೆಂಡ್ ಫೇಸಲ್ಲಿ ಹೈಯೆಸ್ಟ್ ಮಾಡಿ ತೋರಿಸಲಿ ಅಂತ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.